ಚೆನ್ನಾಗಿದಾವಲ್ಲ ನಮ್ಮ ಡ್ರೆಸ್, ಎಷ್ಟು ಚೆನ್ನಾಗಿದ್ದಾವೆ, ಕರೆಕ್ಟಾಗಿ ಆಗ್ತಾವೆ ಸೈಜು. ಫ್ರಾಕು ಅವಳಿಗೆ ಸರಿಯಾಗುತ್ತೇನಪ್ಪ ಅಲ್ಲೇ? ಹ್ಞೂ, ಕವನುಗೆ ಸರಿಯಾಗುತ್ತೆ. ಅವಳು ಸ್ಕೂಲಿಂದ ಬಂದಮೇಲೆ ಈಕೆಂಡು ನೋಡ್ತಾಳೆ ಅವಳು. ಹ್ಞೂ, ಸರಿಯಾಗುತ್ತೆ ಅವಳಿಗೂ. ನೀವು ಟಿ ಶರ್ಟ್ಗಳೆಲ್ಲ ಸರಿ ಆಗ್ತವೆ ನಮ್ಮ? ಹ್ಞೂ ನಮ್ಮ ಟಿ ಶರ್ಟ್ಗಳೆಲ್ಲನ ಅಳತೆ ಕೊಟ್ಟಂಗೆ ಇದ್ದಾವೆ, ಚೆನ್ನಾಗಿದ್ದಾವೆ. ಹ್ಞೂ, ಅದಕ್ಕೆ ಮತ್ತೆ ಎಲ್ಲ ಇವಾಗ ಬುಕ್ ಮಾಡೋದು ಚೆನ್ನಾಗಿರ್ತವೆ ಅಂತ ಅಲ್ಲೇ. ಎಷ್ಟು ಚೆನ್ನಾಗಿದೆ ನೋಡಿ ಎಲ್ಲನ. ನಾನು ಅವತ್ತು ಅಂಗಡಿಗಿಂತ ಒಂದು ಫ್ರಾಕ್ ಕೇಳಿದೆ ಕವನುಗೆ, ಅಯ್ಯೋ ಸಾವಿರದ ಮುನ್ನೂರು ಸಾವಿರದ ಇನ್ನೂರು ಹೇಳಿರು ನೋಡಮ್ಮ. ಐನೂರು ರೂಪಾಯಿಗೆ ಎಂಥ ಒಳ್ಳೆ ಫ್ರಾಕ್ ಬಂದೈತಿ, ಎಷ್ಟು ಚೆನ್ನಾಗೈತೆ ಹಂಗೆ ಫ್ರಾಕು, ಕಲರು ಚೆನ್ನಾಗೈತೆ. ನಿನ್ನವು ಡ್ರೆಸ್ ನೋಡು, ಏಳ್ನೂರು ಎಂಟುನೂರು ರೂಪಾಯಿ ಇಂಥವು ಅಂಗಡಿಗೆ ಹೋದ್ರೆ ಒಂದೂವರೆ ಸಾವಿರ ಎರಡು ಸಾವಿರ ಹೇಳ್ತಾರೆ. ಏಳ್ನೂರು ರೂಪಾಯಿ ನೋಡಿ ಎಷ್ಟು ಚೆನ್ನಾಗೈತೆ ಅಲ್ಲಿ ನಿಂದು ಡ್ರೆಸ್ಸು. ಹ್ಞೂ ನಮ್ಮ ಕರೆಕ್ಟಾಗಿ ಇಕ್ಕಿರ್ತಾರೆ ಬೆಲೆನ, ಕರೆಕ್ಟಾಗಿ ರೇಟ್ ತಕೊಂತಾರೆ, ಕರೆಕ್ಟಾಗಿ ಕೊಡ್ತಾರೆ. ಹ್ಞೂ, ಅಂಗಡಿಯಾಗ ಹಂಗಲ್ಲ, ಜಾಸ್ತಿ ಹೇಳ್ತಾರೆ.
ಯಾತ ನೋಡ್ತಾ ಇದಾರೆ ಬಟ್ಗಳನ್ನ ತೆಗಿ, ನಾನು ನೋಡೋಣ ಯಾತ್ರ ಯಾತ್ರವೇ ಮಂಗಳ ಮಾಮಣಿ ಹಿಂಗ್ ನೋಡ್ತೀರಾ ಹೊಸ ವರ ಕಿಕ್ಕೊಂಡು ತಾಯಿ ಮಗಳೂನು?
ಏ ಯಾತಿಲ್ ಕಣಜ್ಜಿ, ಈಗ ನಮ್ಮ ಹುಡುಗಿ ಒಂದು ಜೊತೆ ಡ್ರೆಸ್ ಬುಕ್ ಮಾಡಿತ್ತಾ, ಇವು ನಮ್ಮ ಸಣ್ಣ ಹುಡುಗಿಗೆ ಒಂದು ಫ್ರಾಕುನು, ಇವಳಿಗೆ ಒಂದು ಜೊತೆ ಡ್ರೆಸ್ಸು, ದಿನ ಇಕ್ಕೆಮ್ಮಕ್ಕೊಂದೆರಡು ಪ್ಯಾಂಟು ಟೀ ಶರ್ಟು ಅವನು ಬುಕ್ ಮಾಡಿತ್ತು. ಅದಕ್ಕೇನೆ ನೋಡ್ತಿದ್ವಿ ಹೊಸವ, ಅದಕ್ಕೆ ಅಳತೆ ಸರಿ ಆಗ್ತವೆ ಅಂತ ನೋಡ್ತಿದ್ವಿ.
ಅಲ್ಲ ಕಣೆ ಮಂಗಳಮ್ಮ, ಇಲ್ಲೇ ಇದ್ರಿ ಗನ್ವ ತಾಯಿ ಮಗಳು ನಿನ್ ಯಾವಾಗ ಹೋಗ್ತಂದ್ರೆ ತಾಯಾರ? ರಂಗಮ್ಮನ್ ಅಂತ ಕೂತ್ಕೊಂಡ್ ಮಾತಾಡ್ತಿದ್ದಾರು. ಈಗಿನ ನಾನು ವಾರಕ್ ಬಂದಾಗ ಬಂದೇ ಇದ್ರ ಎದ್ದು ತಾಯಿ ಮಗಳೂನು ಇನ್ ಯಾವಾಗ ಹೋಗಿದ್ರಿ ತಾಯಿ ಟೌನ್ನಾಕಿ?
ಅಜ್ಜಿ ಟೌನಿಗೆ ಹೋಗಿಲ್ಲ ಕಣಜ್ಜಿ, ಬುಕ್ ಮಾಡಿದ್ವಿ ಮೊಬೈಲಾಗೆ. ಬುಕ್ ಮಾಡಿದ್ರೆ ಮನೆ ತಕ್ಕೆ ಬರ್ತಾವೆ. ಅಲ್ಲಿ ಕುಕ್ಕೊಂಡು ಮಾತಾಡ್ತಿದ್ವಾ ನಿಂಗಜ್ಜಿ, ಅವಣ್ಣಯ್ಯ ಫೋನ್ ಮಾಡ್ತು, ಇಲ್ಲಿಗೆ ತಕ ಬರ್ತಾರೆ, ಬುಕ್ ಮಾಡಿದ್ರೆ ಮನೆ ತಕ್ಕೇನೆ ತಂದು ಕೊಡ್ತಾರೆ. ಫೋನ್ ಮಾಡ್ತಾವ ಅಣ್ಣಯ್ಯ, ನಿಮ್ಮ ಅಂತಾಗ ಇದೀನಿ ಕಣಮ್ಮ ಬಂದು ತಗೊಳ್ರಿ ಅಂತ. ನಾವು ಅದಕ್ಕೆ ಎದ್ದು ಬಂದಿದ್ವು ರಂಗಮ್ಮರ ಮಂತಗಳಿಂದಾನ. ಹಾಂ, ನಾವೇನು ಟೌನ್ನಾಗ ಹೋಗಿ ತಂದಿರ್ಲಿಲ್ಲ, ಇಲ್ಲೇನೆ ಬಂದು ಕೊಟ್ಟು ಹೋಗ್ತಾರೆ. ಬುಕ್ ಮಾಡಿರ್ ಮೊಬೈಲಾಗೆ ದುಡ್ಡೊಂದು ಕೊಟ್ಟರೆ ಇಲ್ಲೇನೆ ಬಂದು ಕೊಟ್ಟು ಹೋಗ್ತಾರೆ. ಹ್ಞೂ ನೋಡಿ, ಇವೆಲ್ಲ ಮೊಬೈಲ ಬುಕ್ ಮಾಡಿರವು.
ಅಬ್ಬಬ್ಬಬ್ಬ, ಮೊಬೈಲಾಗೆ ಬತ್ತವೆ ತಾಯಿ ಇವ ಬಟ್ಟೆ. ಹ್ಮ್ ಮಂತಕ್ಕೆ ತಂದು ಕೊಡ್ತಾರೆ ನೋಡಮ್ಮ, ಎಂತ ಕೈದಾವಿ. ಹ್ಮ್ ಮಂತಕ್ಕೆ ತತ್ತಾರೆ ಇವಾಗ. ಅದಕ್ಕೇನೆ ಎಲ್ಲ ನಾ ಬುಕ್ ಮಾಡ್ತೀವಿ ಬುಕ್ ಮಾಡ್ತೀವಿ ಅಂತ ನಾನ್ ಬುಕ್ ಮಾಡೋದಂದ್ರೆ ಯಾತು ಅನ್ಕೊಂತಿದ್ದೆ. ನಾನು ಅಲ್ಗೂನು ಅವತ್ತ ಬಂದ ಬ್ಯಾಗ್ ತಗ್ಲಕ್ಕೆ ನಾನಲ್ಲಿ ಹ್ಮ್ ಕೆಂಪಂತಂತ ಬ್ಯಾಗ್ ತಗ್ಲಕ್ಕೆ ಬತ್ತಾನಲ್ಲೇ ಒಬ್ಬ ಯಪ್ಪ ಬೈಕ್ನಾಗಿ. ಇಲ್ಲ ಇನ್ನಿ ಅಲ್ಲ ಇನ್ನಿ ಅಂತ ನನ್ನ ಅವತ್ತ ಅಲ್ಗೂನು ಸುಶೀಲಮ್ಮರ ಮನೆ ಯಾವ್ದು ಅಂತ ಕೇಳ್ದ ಅವತ್ತಯ್ಯಪ್ಪ. ಅದಕ್ಕೇನೆ ನಾನು ಯಾಕಣ್ಣ ಅಂದಿ, ಬಟ್ಟೆ ಏನೋ ಕೊಟ್ಟೋಗ್ಬೇಕಾಯ್ತು ಅವ್ರಿಗೆ, ಯಾಂತ ಬಟ್ಟೆ ತೋರ್ಸಪ್ಪ ಅಂದಿ, ತೋರ್ಸವಲ್ಲ ಅಂತ. ನಾನ್ ಮಾರಕ್ ಬಂದಿರೋನು ಬಟ್ಟೆ ತೋರ್ಸಲಿಯಪ್ಪ ಅಂತ ನಾನು ಅನ್ಕಂಡಿ. ಹ್ಮ್ ಮೊಬೈಲ್ ಹಿಂಗ್ ಮಾಡಿದ್ರೆ ಕೊಟ್ಟೋಗ್ತಾರೆ. ನಾನು ಇವ್ರ ಮನೇನೆ ಇವರೇ ಮಾಡ್ಯವ್ರೆ ಅಂತ ಅದೇಂಗ್ ಗೊತ್ತಾಗುತ್ತೆ ಮಂಗಳಮ್ಮ? ನೋಡಮ್ಮ, ಎಂತ ಕಾಲ ಬಂದಿ ತಾಯಿ, ನಮ್ ಕಾಲದಾಗ ಇವೆಲ್ಲ ಇರ್ಲಿಲ್ಲ.
ಅಜ್ಜಿ ಮೊಬೈಲ್ಗಳಿಗೆ ಎಲ್ಲ ಇರ್ತಾವ ಕಣಜ್ಜಿ, ಎಲ್ಲ ಸಿಗ್ತಾವ, ಪ್ರತಿಯೊಂದೂ ಸಿಗುತ್ತೆ. ಹ್ಞೂ, ಇನ್ನು ಪಾತ್ರೆ ಸಾಮಾನಿಂದ ಹಿಡಿದು ಬಟ್ಟೆಯಿಂದ ಹಿಡಿದು ಚಪ್ಪಲಿ ಎಲ್ಲ ಸಿಗುತ್ತೆ, ಇಂಥ ಸಿಗಲ್ಲ ಅಮ್ಮಂಗಿಲ್ಲ. ಹ್ಞೂ, ಎಲ್ಲ ಸಿಗುತ್ತೆ. ನೀನು ಸೀರೆ, ಜಾಕೆಟು, ಸರ, ಬಳೆ ಏನು ಬೇಕಿಂತ ಸಿಗಲ್ಲ ಎಂಬ ಸುದ್ದಿ ಇಲ್ಲ, ಹಂಗೆ ಸಿಗುತ್ತೆ. ಇಲ್ಲಿ ಇನ್ನು ಊಟವನ್ನು ಬರಲ್ಲ ಅಷ್ಟೇ, ಬೆಂಗಳೂರಾಗೆಲ್ಲ ಊಟ ಎಲ್ಲನೂ ಬರುತ್ತೆ ಮನೆ ತಕ್ಕಿ. ಬುಕ್ ಮಾಡಿರಿ ಇಂಥ ಊಟ ಬೇಕು ಅಂದರೆ ಅಂಥ ಊಟನೂ ಮನೆ ತಕ್ಕ ಬರುತ್ತೆ. ಹ್ಞೂ, ಹಂಗೆ ಬೆಂಗಳೂರಾಗ ಎಲ್ಲಿ ಬರೇ ಬಟ್ಟೆಗಳು ಬರ್ತಾವೆ, ಇನ್ನು ಹಳ್ಳಿಗಳಾಗೆ ಊಟ ಪಾಟ ಬರಲ್ಲ.
ಇಂಥ ಅಡ್ರೆಸ್ ಅಂತ ಹಾಕ್ಬೇಕು. ಮಂಗಳಮ್ಮ, ಪುಟ್ರಂಗಪ್ಪ ಇಂಥವ್ರ ಮನೆ ಅಂತ ಫೋನ್ ನಂಬರು ಅದನ್ನೆಲ್ಲ ಹಾಕಿರೆ ತಂದು ಕೊಡ್ತಾರೆ. ಹ್ಞೂ, ಮನೆ ತಕ್ಕೇನೆ ಇವಾಗ.
ಹ್ಞೂ ನೋಡ್ತಾಯಿ, ನಾನು ತಾಯಿ ಮಗಳು ಈಗಿನ ಇಲ್ಲಿದ್ರು ಇನ್ಯಾವಾಗ ಹೋಗಿದ್ರು ಟೌನ್ನಕ್ಕೆ ಹೊಸ ಬಟ್ಟೆ ನೋಡ್ತೀವಿ ಅಂತಾರಲ್ಲ, ನಾನೇ ಸುಳ್ಳು ಹೇಳ್ತಾರೆ ಇವ್ರಿಬ್ರಳುನು ಅಂತ ನಾನು. ಹ್ಞೂ ಹಂಗಾರೆ ಮೊಬೈಲಾಗೆ ಬತ್ತವೆ ನಂಗೆ. ಒಬ್ಬೊಬ್ಬೊಬ್ಬೊಬ್ಬ ಹ್ಞೂ ಕಣ್ತಾಯಿ, ನೋಡೇ ಎಂತ ಕಾಲ ಬಂತು ಮಂಗಳಮ್ಮ. ನೋಡಿ ಎಂತ ಚೆನ್ನಾಗಿದ್ದಾವೆ. ಅಳತೆ ಸರಿಯಾಗಿ ಕೊಡ್ತಾರೆ ಅವರು? ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಅಳತೆ?
ಅದು ಇಷ್ಟು ಸೈಜ್ ಅಂತ ಇರುತ್ತೆ. ಹ್ಞೂ, ನಾಲ್ಕೈದು ವರ್ಷದಿಂದ, ಐದು ವರ್ಷದಿಂದ, ಆರು ವರ್ಷದಿಂದ ಅಂತ ನಮ್ಗೆ ಯಾವ ಬೇಕಾ ಒಂದು ಸೈಜ್ ಬುಕ್ ಮಾಡೋದು. ಹ್ಞೂ, ಎಲ್ಲ ಬುಕ್ ಮಾಡಿದ್ರೆ ಬೋತ್ತಾವೆ.
ಯಾತ ನೋಡ್ತೀರಿ ನಿಂಗ ಅಜ್ಜಿನನ್ನು ಮಂಗ್ಳ ಕೈರಿ ಯಾತ ನೋಡ್ತಾ ಇದ್ರ ಬಟ್ಟೆ ತಂದಿರಂಗ ಇದ್ರ ಹೊಸ ಬಟ್ಟೆನ? ಲಸ್ಮಕ ಮೊಬೈಲ ಬುಕ್ ಮಾಡಿದ್ರೆ ಬೋತ್ತ ಒಂದ್ ಕಣೆ ಬಟ್ಟೆ ಇವಾಗ. ಬಾ ತಾಯಿ ಮಗಳಿಬ್ರಳು ನೋಡ್ತಿದ್ರು. ನಾನು ಅಕ್ಕೆ ಅಲ್ಲಿ ಇನ್ಯಾವಾಗ ಹೋಗ್ತಂದ್ರು ಅಂತ ಕೇಳ್ದೆ. ಅದಕ್ಕೆ ಮೊಬೈಲ ಬುಕ್ ಮಾಡಿದ್ರಂತೆ ಅಂತ ಚೆನ್ನಾಗೈದ ಬಾರೆ ನೋಡು. ಹ್ಞೂ ಇವಾಗ ನಮ್ಮ ಊರಾಗೆಲ್ಲ ಬುಕ್ ಮಾಡ್ತಾರ ಕಣ್ ನಿಂಗಜ್ಜಿ. ಅಯ್ಯೋ ದೇವ್ರೆ, ಮೊದ್ಲು ಅಲ್ಲೂ ಇಲ್ಲೂ ಕೇಳಿದ್ವಿ. ಹ್ಮ್ ಎಲ್ಲ ಟೌನ್ನಾಗೆಲ್ಲ ನಮ್ಮ ಅಂತ ತಂದು ಕೊಡ್ತಾರಂತೆ ಅಂತ ಹೇಳಾರು, ನಮಗೆ ಗೊತ್ತಿರ್ಲಿಲ್ಲ. ಈಗಮ್ಮ ನಮ್ಮ ಊರಾಗೆಲ್ಲ ಬುಕ್ ಮಾಡ್ತಾರೆ ನಿಂಗಜ್ಜೆ, ಎಲ್ಲ ಮಾತಾಕ್ ತರಿಸಿ ಅಂತಾರೆ ಇವಾಗ ಬಟ್ಟೆಗಳ್ನ ಬುಕ್ ಮಾಡಿ ಬುಕ್ ಮಾಡಿ. ಹ್ಮ್ ನೋಡಿ ಅಂತ ಚೆನ್ನಾಗಿದ್ದಾವ ಹಂಗೇನಿ. ಹ್ಮ್ ನಿಂಗಜ್ಜಿಗೆ ಗೊತ್ತಿಲ್ವೇನ ಬುಕ್ ಮಾಡೋದು? ನನಗಿಂತವೆಲ್ಲ ದೇವರಾಣೆ ಗೊತ್ತಿರ್ಲಿಲ್ಲ ಕಾಣಿಲ್ಲ ಸ್ಮಕ್ಕ. ನಾನು ವಾಸು ಕಣಜ್ಜಿ ತಂದ್ವಿ ನೋಡಿದೆ, ಏ ಇವ್ರು ಸುಳ್ಳು ಹೇಳ್ತಾರೆ, ಇನ್ನು ಇಲ್ಲಿ ಇಲ್ಲೇ ಇದ್ರೆ ಈಗಿನ ರಂಗಮ್ಮರ ಮಂತಗಳಿಂದ ಎದ್ದು ಬಂದ್ರಿ ಇನ್ಯಾವಾಗ ತಂದ್ರೆ ತಾಯಾರಮ್ ನಾನು ಇಲ್ಲ ಕಡೆ ಅಜ್ಜಿಂಗ್ ಬುಕ್ ಮಾಡಿದ್ವಿ ಅಂತ ಹೇಳ್ತಾರೆ. ನೋಡಿ ಏನ್ ಚೆನ್ನಾಗಿದ ಬಟ್ಟೆ. ಹ್ಞೂ ಕರೆಕ್ಟ ಸೈಜನ್ನು ಕೊಡ್ತಾರಂತೆ. ಅಲ್ಲ ಅಂಗಡಿಗಾದ್ರೆ ನೂರು ರೂಪಾಯಿ ಹೇಳಿದ್ರೆ ಐವತ್ತು ರೂಪಾಯಿ ಮಾಡ್ಕೊಡ್ರಿ, ಐನೂರು ರೂಪಾಯಿ ಹೇಳಿದ್ರೆ ಮುನ್ನೂರು ರೂಪಾಯಿ ಕೊಡ್ರಿ, ಸಾವಿರ ರೂಪಾಯಿ ಹೇಳಿದ್ರೆ ಎಂಟ್ನೂರು ರೂಪಾಯಿ ಕೊಡ್ರಿ ಅಂತ ಕೇಳ್ಬೋದು. ಆ ಇದ್ರಾಗ ಹೆಂಗ್ ಮಾಡ್ಬೇಕು ನಾವು ಚೌಕಾಸಿ ಮಾಡ್ಬೇಕಂದ್ರೆ?
ಅಜ್ಜಿ ಚೌಕಾಸಿ ಮಾಡೋದೇನಿಲ್ಲ, ಕರೆಕ್ಟ್ ರೇಟ್ ಹಾಕಿರ್ತಾರೆ, ಹೆಚ್ಚು ಕಡಿಮೆ ಹಾಕಿರಲ್ಲ. ಅಂಗಡಿಗೆ ಅದು ಐನೂರು ರೂಪಾಯಿ ಇದ್ದರೆ ಸಾವಿರ ರೂಪಾಯಿ ಹೇಳ್ತಾರೆ. ಹ್ಞೂ, ಹಂಗೆ ಅದು ಎಂಟುನೂರು ರೂಪಾಯಿ ಇದ್ದರೆ ಅವರು ಒಂದು ಸಾವಿರ ರೂಪಾಯಿ, ಒಂದೂವರೆ ಸಾವಿರ ಹಂಗೆ ಹೇಳ್ತಾರೆ, ಹಂಗೆ ಹೇಳ್ತಾರೆ ಜಾಸ್ತಿನ. ಆದರೆ ಇವ್ರು ಹಂಗಲ್ಲ, ಐನೂರು ರೂಪಾಯ ಐನೂರು ರೂಪಾಯಿ ಕರೆಕ್ಟಾಗಿ ಇರ್ತಾರೆ, ಅದಕ್ಕೆ ತಕ್ಕನಂಗೆ ಬಟ್ಟೆ ಇರ್ತವೆ. ಹ್ಞೂ, ಅಷ್ಟೇ ಕರೆಕ್ಟಾಗಿ ಅವರು ರೇಟ್ ಹಾಕಿರ್ತಾರೆ, ಫಿಕ್ಸೆಡ್ ಮಾಡಿರ್ತಾರೆ ರೇಟ. ಇಲ್ಲಿ ಚ ಅಂಗಡಿಗಳಾಗೆ ಜಾಸ್ತಿ ಹೇಳ್ತಾರೆ, ಹೆಚ್ಚು ಕಮ್ಮಿ ಮಾಡಿರ್ತಾರೆ. ಇದ್ರಾಗ ಹಂಗಲ್ಲ, ಕರೆಕ್ಟ್ ರೇಟು ಕರೆಕ್ಟ್ ಇದು.
ಏ ಇವಾಗ ಯಾರೂ ಅಂಗಡಿಗೆ ಹೋಗಲ್ಲ ನಿಂಗಜ್ಜೆ, ಡಬ್ ಡಬಲ್ ರೇಟ್ ಹೇಳ್ತಾರೆ. ಒಟ್ಟು ಯಾಕೆ ಅಂತ ಹೇಳಿ ಅಂಗಡಿಗೆ ಹೋಗಲ್ಲ, ಎಲ್ಲ ಹಿಂಗೆ ಬುಕ್ ಮಾಡಿ ತೋರಿಸಿ ಅಂತಾರೆ. ನಮ್ಮ ಹುಡುಗರ ಬಟ್ಟೆಲ್ಲ ಬರೀ ಬುಕ್ ಮಾಡಿರವೆ ಅಮ್ಮ. ಹ್ಞೂ ನಮ್ಮ ಹುಡುಗಿ ಎಲ್ಲ ಬರೀ ಬುಕ್ ಮಾಡಿ ತೋರಿಸಿರೋದು. ಎಂತ ಸೇರಕ್ಕಿರ್ತಾವ ಬಟ್ಟೆ ಹಂಗೇನಿ. ಅಲ್ಲ ಮೊಬೈಲ್ ಪಬೈಲ್ ಇಟ್ಕೊಂಡಿರೋದಾದ್ರೆ ಬುಕ್ ಮಾಡ್ತಾರಮ್ಮ. ನಮ್ಮಂತ ಅಜ್ಜಪ್ಪ ಅಜ್ಜಿಗಳು ಹೆಂಗೆ ಮಾಡ್ಬೇಕು ನಮಗೆ ಗೊತ್ತಾಗ್ದಿಲ್ದಾರು. ಆ ನಮ್ಮಂತರ ಅಂಗಡಿಗೆ ಹೋಗಿ ತಗೋಬೇಕಮ್ಮ. ಆ ಮೊಬೈಲ್ ಈಗ ಎಲ್ಲನ ಮೊಬೈಲ್ ಪಬೈಲ್ ಇಟ್ಕೊಂಡಿರ್ತಾರೆ, ಎಲ್ಲನ ಇಂಗ್ಲೀಷ್ನ ಪಂಗ್ಲೀಷ್ನಾಗ ಓದಕ್ಕೆ ಬರುತ್ತೆ ಅಂತಾರೆಲ್ಲ ಬುಕ್ ಮಾಡ್ತಾರೆ. ನಮ್ಮಂತಾರ ಏನು ಮಾಡ್ಬೇಕು, ಓದಕ್ಕೆ ಬರೆಯಕ್ಕೆ ಬರಲ್ಲ, ಒಟ್ಟು ಫೋನ್ ನೋಡಕ್ಕೆ ಬರಲ್ಲ. ನಮಗೆ ಫೋನ್ ಅದ್ ನಿಡ್ಕೊಂಬಕ್ಕೆ ಭಯವಾಗುತ್ತಮ್ಮ. ಹಾಂ ಫೋನ್ ಬಂದ್ಬಿಟ್ರೆ ನನಗೆ ಯಾತ ಪಾಪ ಬಾರಲ್ಲ ಅರಿಶ್ಕೆ ಮುತ್ತೇ ಅಂತೀನಿ ನಾನು. ಓದಕ್ಕೆ ಬರೆಯಕ್ಕೆ ಬರ್ದಿಲ್ದಾರು ಮೊಬೈಲ್ ಇಲ್ದಾರು ಏನು ಮಾಡೋಕ್ಕಲ್ಲ. ಹ್ಞೂ ಯಾರ ತಗನ ಹಿಂಗೆ ಓದಿಡಾರ ತಾಗೆ ಬುಕ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಅಂಗಡಿಗೆ ಹೋಗಿ ತಗೋಬೇಕು ಅಷ್ಟೇ. ಹ್ಞೂ ಇನ್ನೇನಿಲ್ಲ.
ಇವು ಲಸ್ಮಕ್ಕಯ್ಯ ನಮ್ಮ ಹುಡುಗಿಗೆ ಫ್ರಾಕ ಅವತ್ತು ಕೇಳಿದೆ ಸಾವಿರದ ಇನ್ನೂರು ರೂಪಾಯಿ ಹೇಳ್ತಾರೆ ನೋಡಿ. ಐನೂರು ರೂಪಾಯಿ ಫ್ರಾಕ್ ಎಷ್ಟು ಚೆನ್ನಾಗೈತೆ. ಇವಳು ಹಂಗೆ ಡ್ರೆಸ್ಸು ಈಗ ಒಂದೂವರೆ ಸಾವಿರ ಎರಡು ಸಾವಿರ ಹೇಳ್ತಾರೆ ಅಂಗಡಿಗೆ ಹೋದರೆ. ನೋಡಿ, ಏಳ್ನೂರು ರೂಪಾಯಿ ಕೊಟ್ಟವ್ರೆ, ಎಷ್ಟು ಚೆನ್ನಾಗಿದೆ ಹಂಗೆ ಡ್ರೆಸ್ಸು.
ಹ್ಞೂ, ಮತ್ತೆ ಅಲ್ಲಿ ಅವ್ರೊಟ್ಟು ಬೈಕ್ ಬಂದಟ್ಟು ಹೇಳ್ತಾರೆ. ಹ್ಞೂ, ಹೆಂಗು ಬಿಡು ತಕೊಂತಾರೆ ಅಂತ ಹೇಳಿ ಹೇಳ್ತಾರೆ, ದಪ್ಪ ನಾಯಿ ತಕೊಂತಾರೆ ಹೆಂಗುನು ಅಂತ. ಅಲ್ಲ, ನಮ್ಗೇನಾನ ಇದಾಗಲ್ಲಮ್ಮ, ಒಟ್ಟು ಟೈಟು ಪೈಟು ಆತು, ಆಮೇಲೆ ನಮ್ಗೇನನ್ನ ಇದು ಹಿಡಿಸ್ಲಿಲ್ಲ ಅಂದ್ರೆ ಹೆಂಗ್ ಮಾಡ್ಬೇಕು? ಅಂಗಡಿಗಾದ್ರೂ ವಾಪಸ್ ತಗೊಂಡು ಕೊಟ್ಟು ಬರ್ಬೋದು.
ಅಜ್ಜಿ, ಇದ್ರಾಗೂ ವಾಪಸ್ ಮಾಡ್ಬೋದು ಕಣಜ್ಜಿ. ಅವರೇ ಬಂದು ತಿರ್ಗಿ ಇಸ್ಕೊಂಡು ಹೋಗ್ತಾರೆ, ತಿರ್ಗಿ ದುಡ್ಡು ಬರುತ್ತೆ. ಹ್ಞೂ, ಇದ್ರಾಗೂ ಇಸ್ಕೊಂಡು ಹೋಗ್ಬೋ ಇಸ್ಕೊಂಡು ಹೋಗ್ತಾರೆ ಬಂದು.
ನೋಡಮ್ಮ, ಎಲ್ಲ ಸೌಕರ್ಯ ಐತಲ್ಲಿ. ಹ್ಮ್, ಏನೇನ್ ಕಾಲ ಬಂತು ತಾಯಿ, ದಿನ ದಿನಕ್ಕೂ ದಿನ ದಿನಕ್ಕೂ ಕಾಲ ಚೇಂಜ್ ಆಗ್ತಾನೇ ಇರುತ್ತೆ.
ಹ್ಞೂ ನಿಂಗಜ್ಜಿ, ಮೊದ್ಲಿನಂಥ ಕಾಲ ಅಲ್ಲ ಇವಾಗಂತೂ. ನಮ್ಮ ಹುಡುಗರು ಮೊಬೈಲ್ ಹಂಗೆ ನೋಡ್ತವೆ. ಯಮ್ಮ ಇಂಥದ್ದು ತಗೋಬೇಕು ಅಂಥದ್ದು ತಗೋಬೇಕು ಅಂತ ತೋರಿಸ್ತವೆ. ಏನು ಬೇಡ ಬಿಡು. ಹ್ಞೂ, ಎಲ್ಲ ತೋರಿಸ್ತಾವ ಸುಮ್ಮನೆ. ಯಮ್ಮ ಈಗ ಇಂಥದ್ದು ಬುಕ್ ಮಾಡ್ತೀನಿ ಇಂಥದ್ದು ಬುಕ್ ಮಾಡ್ತೀನಿ ಅಂತ ಕಣಲೋಸ್ಮಕ್ಕ ಹೆಂಗೇನಿ.
ನಮ್ಮ ಹುಡುಗರು ಹೇಳ್ತಿದ್ವಮ್ಮ, ಯಮ್ಮ ಆ ಸರಿ ತಕಂತಾಗೆ ನಾನು ಅದೇ ಆತನ ಬ್ಯಾಟ್ ಬುಕ್ ಮಾಡಿಸ್ತೀನಿ ಅಂತ ಹೇಳೋನು. ಹ್ಞೂ, ತಿರ್ಗ ಅವನು ಸಣ್ಣನು ಅದೇ ಆತ ಬೂಟ್ಸ್ ಬುಕ್ ಮಾಡಿಸ್ತೀನಿ, ನನಗೆ ಬೂಟ್ಸ್ ಬೇಕು ಅಂತ ಹೇಳೋನು. ಹ್ಞೂ, ಎಲ್ಲನ ಸರಿತಾ ಮುಂತಾಗಿ ಆ ಇವರು ಸುಶೀಲಮ್ಮನ ಮಗಳು ಸರಿತಾ ಮುಂತಾಗಿ ಅದು ಬುಕ್ ಮಾಡುತ್ತಿ. ಆ ನಮ್ಮ ಹುಡುಗರು ಅಲ್ಲೇ ಹೇಳ್ತಿದ್ವು. ಹ್ಞೂ, ಯಮ್ಮ ಬುಕ್ ಮಾಡಿಸ್ತೀನಿ ನಾವು ಅಂತಿದ್ವು. ಅದಕ್ಕೇನೆ ಮಾಡಿಸ್ರಪ್ಪ ಅದೇನು ಕೊಡೋಣ ಅಂತ ನಾನು ನಾನು ಅಯ್ಯಪ್ಪ ಬೋರಾನು ಬ್ಯಾಗ್ ತಗ್ಲಕ್ಕೊಂಡು ಈ ಪ್ಯಾಕಿಂಗ್ ಓಡಾಡ್ತಿದ್ದಾನತ್ತ ಅವ್ರ ಮನೆ ಇವ್ರ ಮನೆ ಅಂತ ಬಟ್ಟೆ ತಕೊಂಡು ಯಾರತ್ತು ಅಯ್ಯಪ್ಪ ಅಂತ ನಾನು ಅಲ್ಲಿಗೂ ಬಂದಯ್ಯಪ್ಪ ಮನೆ ದಿವಸ. ಇಲ್ಲ ಆಶಿನ ಯಾರು ಬೇಕಪ್ಪ ಅಂದೆ. ಸುಶೀಲಮ್ಮರ ಮನೆ ಯಾವ್ದೊಂದು ಆಗಾಳಮ್ಮ ಆಗಳಪ್ಪ ಮನೆ ಅಂದಿ. ಯಾತ್ರವಪ್ಪ ಅಂದಿ. ಬಟ್ಟೆ ಕಣಜ್ಜಿ. ಬಟ್ಟೆ ಎಂತ ಬಟ್ಟೆ ತೋರ್ಸಪ್ಪ ಅಂತ ತೋರ್ಸವಲ್ಲ ಅಂದ. ತೋರ್ಸಿಲ್ದಂತ ಬಟ್ಟೆ ಇನ್ನೆಂತ ತಂದ ನೀವು ಮಾರಕ್ಕೆ ಅಂತ ಅನ್ಕೊಂಡು ನಾನು ಸುಮ್ಮನಾದೆ, ತಲೆ ಕೆಡಿಸ್ಕೊಂಬ್ಲಿಲ್ಲ. ಹ್ಮ್, ಯಾಕ ತಂದಿರ್ತಾರೆ ಬಿಡತ್ತ ಅಂತ ಅನ್ಕೊಂಡು. ಏ ಅದ್ರಾಗ ಏನ್ ಇಕ್ಕಿರ್ತಾರೆ ಏನು ಅಂತ ಅವರು ನೋಡಲ್ಲ, ಇವರೇ ಬಂದು ಓಪನ್ ಮಾಡಿ ನೋಡ್ಬೇಕು. ತಂದು ಕೊಟ್ಮೇಲೆ ಇವರೇ ಓಪನ್ ಮಾಡ್ಕೊಂಡು ನೋಡ್ಕೊಂತಾರೆ, ಅವ್ರಿಗೂ ಗೊತ್ತಿರಲ್ಲ. ಹ್ಞೂ, ತಂದು ಕೊಟ್ಟು ಹೋಗ್ತಾರೆ ಅಷ್ಟೇ. ಹ್ಞೂ, ಅವ್ರೇನೆ ಆತು ಯಾರಿಗೂ ತೋರ್ಸಕ್ ಹೋಗಲ್ಲ. ನಿನಗೆ ಗೊತ್ತಿಲ್ಲ ಪಾಪ ಬಟ್ಟೆ ಅಂದವ್ರೆ, ನಿನಗೆ ಬಟ್ಟೆ ಅಂದ್ರೆ ನನಗೆ ತೋರ್ಸಲ್ಲ ಅಮ್ಮಂಗಾಗೈತೆ ನಿನಗೆ. ಮತ್ತು ನನ್ಗೇನು ಗೊತ್ತಿ ಹಿಂಗೆ ಒಟ್ಟು ಬುಕ್ ಮಾಡೋದು ಮೊಬೈಲಾಗೆಲ್ಲನ ಹೆಸ್ರೆಲ್ಲ ಹಾಕಿ ಬುಕ್ ಮಾಡ್ತಾರೆ ಎಂಬುದು ಇದೇನು ಗೊತ್ತಿತ್ತು ನನಗೆ. ಹ್ಞೂ, ಇಂಥವೆಲ್ಲ ನಮ್ಗೇನು ನಾವೇನಾರ ಮಾಡಿದ್ರಲ್ಲಿ ಗೊತ್ತಾಗೋದು. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಮ್ಮ ಹಳ್ಳಿಗೆಲ್ಲ ನಾವು ಬುಕ್ ಮಾಡಿ ಬಟ್ಟೆಗಳನ್ನೆಲ್ಲ ಮಂತಕ್ ಬರೋಂಗ್ ಮಾಡ್ಕೊಂತಾರಂತೆ. ಹ್ಞೂ, ಇವಾಗ ನಮ್ಮ ಹಳ್ಳಿ ಒಳಗೆಲ್ಲ ಬರ್ತಾರೆ. ಹ್ಞೂ, ಇವಾಗ ಒಂದೂರು ತಪ್ಸಲ್ಲ, ಇವಾಗ ಹಂಗೆ ಬರ್ತಾರೆ. ಮೊದ್ಲೆಲ್ಲ ಟೌನಾಗ ಮಾಡಾರಂತೆ, ಇವಾಗ ನಮ್ಮ ಊರಕ್ಕೂ ಮಸ್ತ ಬರ್ತಾರೆ. ಎಲ್ಲ ಇವಾಗ ಬುಕ್ ಮಾಡ್ತಾರೆ ಶಮ್ತೀವಿ ಅಂತಾರೆ ನೋಡ್ರಿ. ಹ್ಞೂ, ಎಲ್ಲ ಹಿಂಗೆ ನೀವು ಯಾಕನ ಬುಕ್ ಮಾಡ್ತೀರಿ, ನಿಮ್ಮೂರಾಗೂ ಬರ್ತಾರೆ. ಯಾರನ ಬಂದ್ರೆ ಕಾಮೆಂಟ್ ಮಾಡ್ರಿ. ಹ್ಞೂ, ನೀವು ಬುಕ್ ಮಾಡ್ತೀರಾ, ಬುಕ್ ಮಾಡಿ ನೀವು ಆನ್ಲೈನ್ ಬುಕ್ಕಿಂಗ್ ಮಾಡಿ ಯಾಕೆ ತರಿಸ್ಕೊಂತೀರಾ ಅಂತ ಕಾಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.